Hi friends, welcome back to my channel Jaya Hegde Kannada YouTube channel. ನಾನು ಜಯ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಡೆ ಗಿಡನ ಯಾವ ರೀತಿ ನೆಲದಲ್ಲಿ ನೆಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ನಾನು ಬೀಜ ಹಾಕಿರೋದು ಈ ವಿಡಿಯೋ. ನಾನು ಬೀಜ ಹಾಕಿರೋದನ್ನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಅದು ಯಾರಾದರೂ ನೋಡಿಲ್ಲ ಅಂದರೆ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಹಾಗೆ ತರಕಾರಿ ಬೆಳೆಯೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನು ಈ ರೀತಿ ಬೀಜನ ಹಾಕಿದರೆ ಒಂದು ಬೀಜನೂ ಹಾಳಾಗಲ್ಲ, ಅಷ್ಟು ಬೀಜ ತುಂಬ ಚೆನ್ನಾಗಿ ಸಸಿಯಾಗಿದೆ. ಹಾಗಾಗಿ ಈ ಮೆಥಡಲ್ಲಿ ನೀವು ಯಾವುದೇ ಬೀಜನ ಹಾಕಬೇಕಾದ್ರೂ ಈ ಮೆಥಡಲ್ಲಿ ಹಾಕಿ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಮೆಥಡಲ್ಲೇ ನೀವು ಹಾಕಿ. ನಾನು ಇನ್ನೂ ಕೆಲವು ಬೀಜಗಳನ್ನು ಹಾಕೋದನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ನಾನು ಈಗ ಯಾಕೆ ಬೀಜ ಹಾಕ್ತಾಯಿದ್ದೀನಿ ಅಂದರೆ, ನಮ್ಮನೆಯಲ್ಲಿ ಈ ಟೈಮಲ್ಲಿ ಬಿಸಿಲು ಬರುತ್ತೆ. ತರಕಾರಿ ಗಿಡಗಳಿಗೆ ಬಿಸಿಲು ಜಾಸ್ತಿ ಬೇಕಾಗಿರೋದ್ರಿಂದ ಬಿಸಿಲು ಬೀಳದೇ ಇರೋ ಜಾಗದಲ್ಲಿ ತರಕಾರಿಗಳನ್ನು ಗಿಡನ ಬೆಳೆಯೋದು ತುಂಬ ಕಷ್ಟ. ಹಾಗಾಗಿ ಇನ್ಮೇಲೆ ನೀವು ಯಾವುದೇ ತರಕಾರಿನಾದರೂ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚಳಿ ಇರೋವಾಗ ತರಕಾರಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಕಾಯಿ ಬರಲ್ಲ. ಹಾಗಾಗಿ ಇನ್ಮೇಲೆ ತರಕಾರಿ ತುಂಬ ಚೆನ್ನಾಗೇ ಬರುತ್ತೆ. ಹಾಗಾಗಿ ನಾನು ಈಗ ತರಕಾರಿ ಬೀಜಗಳನ್ನೆಲ್ಲ ಹಾಕ್ಕೊಳ್ತೀನಿ. ನೀವು ಫಸ್ಟ್ ಟೈಮ್ ತರಕಾರಿನ ಬೆಳೆಸೋದಾದರೆ ಸೊಪ್ಪಿನ ಬೀಜನ ಹಾಕ್ಕೊಳ್ಳಿ. ಆನ್ಲೈನಲ್ಲಿ ಕೂಡ ನಿಮಗೆ ಯಾವುದೇ ಬೀಜ ಬೇಕಾದರೂ ಸಿಗತ್ತೆ. ಇಲ್ಲ ಕೃಷಿ ನಿಮ್ಮ ಹತ್ರದ ಕೃಷಿ ಅಂಗಡಿಯಲ್ಲಿ ಯಾವುದಾದ್ರೂ ಕೃಷಿಯ ಅಂಗಡಿಲೆಲ್ಲ ಸಿಗತ್ತೆ ಬೀಜಗಳು. ಅಲ್ಲಿಂದ ತಂದು ನೀವು ಬೀಜನ ಹಾಕ್ಕೋಬೋದು. ಸುಮಾರು ಕೆಲವು ನಮ್ಮ ತರಕಾರಿಗಳಿಂದ ಬೀಜ ಹಾಕ್ಕೋಬೋದು. ಮೆಣಸು, ಟೊಮೆಟೊ ಮತ್ತು ಮೆಂತೆ, ಕೊತ್ತಂಬರಿ ಇವೆಲ್ಲ ನಮ್ಮ ಮನೆಯಲ್ಲೇ ಇರೋ ಬೀಜಗಳನ್ನೇ ಹಾಕ್ಕೋಬೋದು. ನೋಡಿ, ಇದು 3 ದಿವಸ ಆದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಬೀಜಗಳನ್ನು ನಮ್ಮನೇಲಿರೋ ಬೀಜಗಳನ್ನೇ ಹಾಕ್ಕೋಬೋದು. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿದರೆ ಸಾಕು. ಸ್ವಲ್ಪ ನೆರಳಲ್ಲಿಟ್ಟು ಗಿಡ ಮೇಲೆ ಬಂದಮೇಲೆ ನಾನು ಇದನ್ನು ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ದೀನಿ. ಗಿಡ ಬಂದಮೇಲೆ ನಾವು ಬಿಸಿಲಲ್ಲಿಡದೆ ಹೋದರೆ ತುಂಬ ಮೇಲೆ ಬಂದುಬಿಡತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಇದನ್ನು 3 ಎಲೆ ಆದಮೇಲೆ ಗಿಡಗಳನ್ನು ಗ್ರೋ ಬ್ಯಾಗಿಗೆ ಹಾಕೋದಾದರೆ ಗ್ರೋ ಬ್ಯಾಗಿಗೆ ಹಾಕ್ಬೋದು, ಇಲ್ಲ ನೆಲದಲ್ಲಿ ನಿಮಗೆ ಜಾಗ ಇದೆ ಅಂದರೆ ಬಿಸಿಲು ಬರೋ ಜಾಗದಲ್ಲಿ ಹಾಕ್ಬೋದು. ಮೂರೆಲೆ ಆಗಬೇಕು, ಹಾಗೆ ಹಾಕಬೇಕು. ನೋಡಿ ಇಲ್ಲಿ ನಾವು ನೆಲದಲ್ಲೇ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ನೋಡಿ ಮಣ್ಣ ನೆಲನ ಈ ರೀತಿ ಹಾಕ್ಕೋಬೇಕು. ಚೆನ್ನಾಗಿ ಅದನ್ನು ಹಾಕ್ಕೊಂಡಷ್ಟು ನಮ್ಮ ಗಿಡಗಳು ಚೆನ್ನಾಗಿ ಬರುತ್ತೆ. ಒಂದು ಸಾರಿ ನೆಲನ ಸ್ವಲ್ಪ ಹಾಕ್ಕೊಂಡು ಆ ಮಣ್ಣನ್ನೆಲ್ಲ ಎತ್ತು ಹಾಕ್ಕೋಬೇಕು, ಸ್ವಲ್ಪ ಹೊಂಡದ ಥರ ಮಾಡ್ಕೋಬೇಕು. ಆಮೇಲೆ ಈ ರೀತಿ ಮತ್ತೆ ಕೊಚ್ಕೋಬೇಕು. ನೋಡಿ ಈ ರೀತಿ ಚೆನ್ನಾಗಿ ಅಗಿಬೇಕು. ಮತ್ತೆ ಅದನ್ನು ಈ ರೀತಿ ಹಾಕ್ಕೊಂಡಾಗ ಬೇರು ಚೆನ್ನಾಗಿ ಕೆಳಗಡೆ ಇಳಿದು ಹೋಗುತ್ತೆ. ತುಂಬ ಆಳವಾಗಿ ಅಗದಷ್ಟು ತುಂಬ ಚೆನ್ನಾಗಿ ಗಿಡ ಬರುತ್ತೆ. ನೋಡಿ ಒಂದು 3ರಿಂದ 4 ಇಂಚಾದರೂ ನಾವಿಲ್ಲಿ ಅಗದು ಕೊಡಬೇಕಾಗತ್ತೆ. ನೋಡಿ ಇಷ್ಟು ಈ ರೀತಿ ಅಗದು ಲೇವಲ್ ಮಾಡಿ ತುಂಬ ಚೆನ್ನಾಗಿ ಅದನ್ನು ಹಾಕ್ಕೊಂಡ್ರೆ ನೀವು ಎಷ್ಟು ಚೆನ್ನಾಗಿ ಹಾಕ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ಹಾಗೆ ಮಾಡಿಕೊಂಡು ಅದಕ್ಕೆ ಇನ್ಮೇಲೆ ಅದಕ್ಕೆ ಲೇವಲ್ ಮಾಡಿಕೊಂಡು ಗೊಬ್ಬರನ ಹಾಕಬೇಕು. ನಾನಿಲ್ಲಿ ಸಗಣಿ ಗೊಬ್ಬರನೇ ತಗೊಂಡಿದ್ದೀನಿ. ಸಗಣಿ ಮತ್ತು ಎಲೆಗಳಿಂದ ಮಾಡಿರುವಂಥ ಗೊಬ್ಬರ. ನೀವು ಯಾವುದೇ ಗೊಬ್ಬರನ ಬೇಕಾದರೂ ಹಾಕ್ಬೋದು. ನೀವು ಎಷ್ಟು ಗೊಬ್ಬರ ಹಾಕ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಗಿಡಗಳು. ಹಾಗೆ ಇಲ್ಲಿ ನಾನು ಬೂದಿ ಕೂಡ ಹಾಕಿದ್ದೀನಿ. ಕೊಟ್ಟಿಗೆ ಗೊಬ್ಬರದಲ್ಲಿ ತುಂಬಾ ನೈಟ್ರೋಜನ್ನು ಫಾಸ್ಫರಸ್ ಎಲ್ಲ ಇರೋದ್ರಿಂದ NPK ಪ್ರಮಾಣ ತುಂಬಾ ಜಾಸ್ತಿ ಇರುತ್ತೆ. ನಮ್ಮ ಗಿಡಗಳಿಗೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಒಂದು ವರ್ಷ ಹಳೇ ಗೊಬ್ಬರನ ಯೂಸ್ ಮಾಡಿದರೆ ನೀವು ಎಷ್ಟು ಬೇಕಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ತುಂಬ ಹೊಸ ಗೊಬ್ಬರನ ಹಾಕಬೇಡಿ. ನಾನಿಲ್ಲಿ ಬೂದಿನೂ ಅಷ್ಟೇ, ನೀವು ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬೂದಿನೂ ಅಷ್ಟೇ, ತುಂಬ ಹಳೇದಾದಾಗೆ ಬೂದಿನೂ ತುಂಬ ಚೆನ್ನಾಗಿ ಇರುತ್ತೆ. ಹೊಸ ಬೂದಿನೆಲ್ಲ ಹಾಕಬೇಡಿ. ಒಂದು ತಿಂಗಳದಾನಾದರೂ ಹಳೆ ಬೂದಿ ಆಗಿರಬೇಕು. ಇಲ್ಲಿ ತರಕಾರಿ ಗಿಡಗಳಿಗೆ ಬೂದಿ ತುಂಬಾ ಒಳ್ಳೆಯದು. ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ ಈ ರೀತಿ ಮತ್ತೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಆದಮೇಲೆ ನಾವು ಗಿಡಗಳನ್ನು ನೆಡಬೇಕು. ಆಗ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಫ್ರೆಂಡ್ಸ್, ನಾನು ಟೊಮೆಟೊ ಗಿಡಗಳನ್ನು ಬೆಳೆಸೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ. ನನ್ನ ತರಕಾರಿ ವಿಡಿಯೋಕ್ಕೆ ಹೋದರೆ, ತುಂಬ ಪ್ಲೇಲಿಸ್ಟಿಗೆ ಹೋದರೆ ಎಲ್ಲವೂ ಇದೆ ನೋಡಿ. ತುಂಬ ತರಕಾರಿ ವಿಡಿಯೋಗಳನ್ನು ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ. ಇನ್ಮೇಲೆ ನಾನು ಮಾಡ್ತಾ ಹೋಗ್ತೀನಿ. ನೀವು ಯಾರಾದರೂ ಯಾವ ತರಕಾರಿನ ಬೆಳೆಸಬೇಕು ಅಂತ ಕಾಮೆಂಟ್ ಮಾಡಿ, ಅದನ್ನೇ ಬೆಳೆಸಿ ತೋರಿಸ್ತೀನಿ ನಾನು ನಿಮಗೆ. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಸ್ವಲ್ಪ ಲೇವಲ್ ಮಾಡ್ಕೊಳ್ಳಿ. ನಾವು ಈ ರೀತಿ ಮನೆಯಲ್ಲೇ ಟೆರೆಸ್ನಲ್ಲಿ ಕೂಡ ತುಂಬ ಚೆನ್ನಾಗಿ ತರಕಾರಿಗಳನ್ನು ಬೆಳ್ಕೋಬೋದು, ತುಂಬ ಈಸಿಯಾಗಿ ಬೆಳ್ಕೋಬೋದು. ನಮಗೆ ಬೇಕಾಗುವಷ್ಟು ತರಕಾರಿಗಳನ್ನ ನಾವು ಮನೆಯಲ್ಲೇ ಬೆಳ್ಕೋಬೋದು. ತುಂಬ ಹೈಜಿನಿಕ್ ಆಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ನಾವು ಬೇಕಾದಾಗ ನಮಗೆ ಫ್ರೆಶ್ ತರಕಾರಿಗಳು ಸಿಗುತ್ತೆ. ಇಲ್ಲಿ ನೋಡಿ, ಗಿಡಗಳನ್ನು ತೊಗೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ನೋಡಿ, 3 ಎಲೆ ಆಗಿದೆ. ಇಷ್ಟ ಆದರೆ ಸಾಕು. ನಾನು ತುಂಬ ಚಿಕ್ಕ ಪೇಪರ್ ಕಪ್ಪಲ್ಲಿ ಹಾಕಿರೋದ್ರಿಂದ ತುಂಬ ಎತ್ತರ ಬಂದುಬಿಟ್ಟಿದೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. ಇದು ನಮ್ಮ 15 ದಿವಸಕ್ಕೆಲ್ಲ ನಾವು ನಾಟಿ ಮಾಡಬೇಕು. ನೀವು ಗ್ರೋ ಬ್ಯಾಗಲ್ಲೇ ಹಾಕೋದಾದರೆ 15 ದಿವಸಕ್ಕೆ ಹಾಕಿಬಿಡಿ. ತರಕಾರಿ ಗಿಡಗಳಿಗೆ ತುಂಬ ದೊಡ್ಡ ಗ್ರೋ ಬ್ಯಾಗ್ ಬೇಕಾಗತ್ತೆ. ಈ ಬೆಂಡೆ ಗಿಡಕ್ಕೆಲ್ಲ ತುಂಬ ದೊಡ್ಡ ಗ್ರೋ ಬ್ಯಾಗೇ ಬೇಕಾಗುತ್ತೆ. ಬೆಂಡೆ ಗಿಡ ತುಂಬ ದಿನ ಉಳಿಯೋದ್ರಿಂದ ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಮತ್ತು ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಆಗುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗಲ್ಲೇ ಹಾಕ್ಕೋಬೇಕಾಗತ್ತೆ ನೀವು. ನೋಡಿ, ನಾವು ಅದನ್ನು ನೆಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ, ಎಲ್ಲವನ್ನು ನಾನು ಪೇಪರ್ ಕಪ್ಪನ್ನು ಒಡ್ಕೊಂಡು ನೋಡಿ, ಪೇಪರ್ ಕಪ್ಪನ್ನ ಈ ರೀತಿ ತೆಗಿತೀನಿ ನಾನು. ನೋಡಿ ಎಷ್ಟೊಂದು ಚೆನ್ನಾಗಿ ಬೇರು ಬಂದಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟೊಂದು ಬೇರುಗಳು ಬಂದಿದೆ. ಇನ್ನು ತುಂಬ ಲೇಟಾಗಿ ನಾವು ಇದನ್ನು ಗಿಡಗಳನ್ನು ನೆಡೋದಾದರೆ ತುಂಬ ಜಾಸ್ತಿ ಬೇರುಗಳು ಬಂದುಬಿಡತ್ತೆ. ಹಾಗಾಗಿ ನಾವು 15 ದಿವಸಕ್ಕೆಲ್ಲ ಈ ಗಿಡಗಳನ್ನು ನಾಟಿ ಮಾಡಬೇಕಾಗತ್ತೆ. ನೋಡಿ, ಸ್ವಲ್ಪ 2 ಕೈ ಅಂತರದಲ್ಲೇ ನಾವು ಈ ಗಿಡಗಳನ್ನು ನೆಡಬೇಕು. ಈ ಬೆಂಡೆ ಗಿಡ ತುಂಬ ದೊಡ್ಡದಾಗಿ ಬೆಳೆಯೋದ್ರಿಂದ ಇಷ್ಟ ಅಗಲ ದೂರ ದೂರ ನಾವು ಅದನ್ನು ನೆಡಬೇಕಾಗತ್ತೆ. ನೋಡಿ, ಈ ರೀತಿ ಮಣ್ಣನ್ನು ಹಾಕಿ ನೋಡಿ, ಸ್ವಲ್ಪ ಮಣ್ಣನ್ನು ತೆಕ್ಕೊಂಡು ಅಲ್ಲಿ ನೆಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಆ ಗಿಡ ಚೆನ್ನಾಗಿ ನಿಂತ್ಕೋಬೇಕು. ಹಾಗೆ ಹೀಗೆ ನಾನು ಎಲ್ಲ ಗಿಡನೂ ನೆಟ್ಟುಕೊಂಡು ಆಮೇಲೆ ಗಿಡಕ್ಕೆ ನೀರು ಹಾಕಬೇಕು. ಯಾವ ರೀತಿ ನೀರು ಹಾಕೋದು ಅಂತ ನೋಡಿ ಮುಂದೆ ತೋರಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೋದರೆ ತುಂಬ ಗಾರ್ಡನ್ ವಿಡಿಯೋಸ್ ಮತ್ತು ಸಿಮೆಂಟಿಂದ ಪಾಟ್ ಮಾಡೋದು ಎಲ್ಲ ಇದೆ, ಎಲ್ಲವನ್ನೂ ನೋಡಿ. ನೋಡಿ, ಈ ರೀತಿ ಕೈ ಹಾಕಿ ನೀರು ಹಾಕಿ, ತುಂಬ ರಭಸವಾಗಿ ನೀರು ಹಾಕಬೇಡಿ. ಅದು ತುಂಬ ಚಿಕ್ಕ ಗಿಡ ಆಗಿರೋದ್ರಿಂದ ನಾವು ಇದೇ ರೀತಿ ನೀರು ಹಾಕಬೇಕಾಗತ್ತೆ. ಡೈಲಿ ನೀರು ಹಾಕಬೇಕು ನಾವು ಇದಕ್ಕೆ. ನಾನೀಗ ಇದಕ್ಕೆ ಮಲ್ಚಿಂಗ್ ಮಾಡಲ್ಲ, ಯಾಕಂದರೆ ಇನ್ನೊಂದು 8 ದಿವಸಕ್ಕೆಲ್ಲ ನಾವು ಇದಕ್ಕೆ ಮಣ್ಣನ್ನು ಮತ್ತೆ ಕೊಚ್ಚಿ ಕೊಡಬೇಕಾಗತ್ತೆ. ಹಾಗಾಗಿ ನಾನೀಗ ಮಲ್ಚಿಂಗ್ ಮಾಡಲ್ಲ. Thank you for watching. ಆ ವಿಡಿಯೋನೂ ಹಾಕ್ತೀನಿ ಮುಂದೆ. ಬಾಯ್.